ಮಹಾಭಾರತ ಧಾರಾವಾಹಿಯಲ್ಲಿ ದಾನಶೂರ ಕರ್ಣನ ಪಾತ್ರ ಮಾಡಿದ ಪಂಕಜ್ ಧೀರ್ ಇನ್ನಿಲ್ಲ. ಮಹಾಭಾರತ ಎಂದ ಕೂಡಲೇ ಮುಖ್ಯವಾಗಿ ಎಲ್ಲರಿಗೂ ನೆನಪಾಗೋದು ದಾನಶೂರ ಕರ್ಣನ ಪಾತ್ರ. ಅರ್ಜುನ, ದುರ್ಯೋಧನ, ಕೃಷ್ಣನ ಪಾತ್ರಗಳ ಪ್ರಾಮುಖ್ಯತೆ ಇರುವಂತೆ ಅದರ ದುಪ್ಪಟ್ಟು ಪಾ ಪ್ರಾಮುಖ್ಯತೆ ಇರುವ ಪಾತ್ರ ಕರ್ಣನ ಪಾತ್ರ. ಆ ಕರ್ಣನ ಪಾತ್ರ ಮಾಡಿದ ಪಂಕಜ್ ಧೀರ ಕರ್ಣ ಎಂದರೆ ಹೀಗೆ ಇದ್ದಾನೆ ಎನ್ನುವ ಕರ್ಣನ ಪಾತ್ರವನ್ನ ಜೀವಂತವಾಗಿರಿಸಿದ ಶ್ರೇಯಸ್ಸು ಅದ್ಭುತ ನಟ ಪಂಕಜ್ ಧೀರ್. ಮಹಾಭಾರತ ಧಾರಾವಾಹಿಯಲ್ಲಿ ಅದ್ಭುತ ನಟನೆ ಎಲ್ಲರ ಗಮನ ಸೆಳೆದಿತ್ತು. ಅಂತಹ ಅದ್ಭುತ ನಟ ಪಂಕಜ್ ಧೀರ್ ಇಹಲೋಕ ತ್ಯಜಿಸಿ ಬಣ್ಣದ ವಿಲೋಕದಿಂದ ಇನ್ನಿಲ್ಲವಾಗಿದ್ದಾರೆ. ಅವರ ಸಾವಿಗೆ ಬಾಲಿವುಡ್, ಕಾಲಿವುಡ್, ಸ್ಯಾಂಡಲ್ವುಡ್ ಎಲ್ಲರೂ ತೀವ್ರ ಸಂತಾಪವನ್ನು ಸೂಚಿಸುತ್ತಿದ್ದಾರೆ. ನಟ ಪಂಕಜ್ ಧೀರ್ ಅವರಿಗೆ Rajyodaya news twenty four into seven Kannada ಸುದ್ದಿವಾಹಿನಿಯಿಂದ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಅರ್ಪಿಸುತ್ತಿದ್ದೇವೆ. News report Rajesh S Desai, Uttara Karnataka.